ಈ ವೇದಿಕೆ ಇವತ್ತು ಶಿವಕುಮಾರ್ ಸ್ವಾಮಿಗಳು ಅವರು ನಡೆದಂಥ ದಾರಿ ಇವತ್ತು ಹೇಳೋದಾದರೆ ನನ್ನ ಶಾಲಾ ಜೀವನದಲ್ಲಿ ನನಗೆ ನಮ್ಮ ಉಪಾಧ್ಯಾಯ ಒಂದು ಮಾತನ್ನು ನನಗೆ ಹೇಳಿದ್ರು ಏನಂತಂದ್ರೆ ಅಲೆಕ್ಸಾಂಡ್ರಿ ಗ್ರೇಟ್ ಭಾರತ ವಶಪಡಿಸ್ಕೊಳ್ಬೇಕು ಅಂತೇಳಿ ಓಡ್ತಾನಂತೆ ಆಗ ಪ್ರಪಂಚದ ಮೂರನೇ ಬಂದು ಮೂರು ಭಾಗ ಎರಡನೇ ಮೂರು ಭಾಗದಲ್ಲಿ ಎರಡು ಭಾಗನ ಆತ ವಶಪಡಿಸ್ಕೊಂಡಿರ್ತಾನಂತೆ ಕೊನೆಗೆ ನಾನು ಭಾರತದ ಕಡೆ ಹೋಗಬೇಕು ಅಂತೇಳಿ ತನ್ನ ಗುರು ಆರಿಸ್ಟೈಟಲ್ನ ಭೇಟಿ ಮಾಡಲಿಕ್ಕೆ ಹೋಗಿ ಆಶೀರ್ವಾದ ಪಡಲಿಕ್ಕೆ ಹೋಗ್ತದಂತೆ ಈ ಥರ ನಾನು ಭಾರತ ಕಡೆ ಹೋಗ್ತಾ ಇದ್ದೀನಿ ಇಷ್ಟು ಭಾಗನ ನಾನು ವಶಪಡಿಸ್ಕೊಂಡಿದ್ದೀನಿ ಭಾರತನೂ ವಶಪಡಿಸ್ಕೊಳ್ತೀನಿ ಅಂತ ಹೇಳಿದಂತೆ ಆಗ ತನ್ನ ಗುರು ಅರಿಶ್ಟೆಡ್ ಅಲ್ಲಿ ಹೇಳಿದಂತೆ ಬಾಪಾ ಇಲ್ಲಿ ನೀನು ಕೂತ್ಕೊ ಅಂತ ಕುಂಡಿಸ್ಬಿಟ್ಟು ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ ನೀನು ವಾಪಸ್ ಬರ್ತೀಯೋ ನನಗೆ ಗೊತ್ತಿಲ್ಲ ನೀನು ಬರೋದಾದ್ರೆ ಐದು ವಸ್ತು ತೆಗೆದುಕೊಂಡು ಬಾ ಅಂತ ಹೇಳಿದಂತೆ ಏನು ಗುರುಗಳೇ ಐದು ವಸ್ತು ಅಂತ ಒಂದು ರಾಮಾಯಣದ ಗ್ರಂಥ ಮತ್ತೊಂದು ಮಹಾಭಾರತದ ಗ್ರಂಥ ಮೂರನೇದು ಕೃಷ್ಣನ ಕೊರಳು ನಾಲ್ಕನೇದು ಗಂಗಾ ಜಲ ಐದನೇದು ಒಬ್ಬ ತತ್ವಜ್ಞಾನಿ ಒಬ್ಬ ಶಿವಕುಮಾರ್ ಸ್ವಾಮಿ ಅಂತ ಐದು ಗಂಧ ಒಬ್ಬ ತತ್ವಜ್ಞಾನಿ ತೆಗೆದುಕೊಂಡು ಬಂದರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತೇಳಿ ಆರಿಸ್ಟೊಟಾಟಲ್ ತನ್ನ ಗುರು ಅಲೆಕ್ಸಾಂಡರ್ಗೆ ಹೇಳಿದಂತ ಒಂದು ಮಾತು ಹಂಗೆ ಈ ದೇಶದ ಆಸ್ತಿ ನಮ್ಮೆಲ್ಲರ ಸಂಸ್ಕೃತಿ ನಮ್ಮ ಹಿರಿಯರೆಲ್ಲ ನಮಗೆಲ್ಲ ಕೂಡ ಇಷ್ಟು ದೊಡ್ಡ ಶಕ್ತಿಯನ್ನ ಈ ದೇಶದಲ್ಲಿ ಹಿರಿಯರು ತಪೋಸಿಗಳು ನಮ್ಮೆಲ್ಲ ಇಡೀ ಭಾರತದ ಒಂದು ಇತಿಹಾಸಕ್ಕೆ ಒಂದು ದೊಡ್ಡ ಶಕ್ತಿ ಇಡೀ ವಿಶ್ವದ ಜನ ನಮ್ಮ ಆಚಾರ ವಿಚಾರಗಳನ್ನು ನಂಬಿ ನಮ್ಮ ಧರ್ಮಗಳನ್ನು ನಮ್ಮ ಪೂಜೆ ಪುರಸ್ಕಾರ ನಮ್ಮ ದೇವರು ನಮ್ಮ ಭಕ್ತಿ ನಮ್ಮ ಶಕ್ತಿಯನ್ನು ನಂಬಿ ಇವತ್ತು ಈ ದೇಶಕ್ಕೆ ಶರಣಾದಂಥ ಇತಿಹಾಸ ಕೂಡ ಇವತ್ತು ಇದೆ ಸೊ ಅಂಗಳಕ್ಕೆ ಆಚಾರವೇ ಆಶ್ರಯ ಆಚಾರಕ್ಕೆ ಪ್ರಾಣವೇ ಆಶ್ರಯ ಪ್ರಾಣಕ್ಕೆ ಜ್ಞಾನವೇ ಆಶ್ರಯ ಜ್ಞಾನಕ್ಕೆ ಲಿಂಗವೇ ಆಶ್ರಯ ಲಿಂಗಕ್ಕೆ ಜಂಗಮವೇ ಆಶ್ರಯ ಅಂತ ಹೇಳಿ ಇವತ್ತು ಗುರು ಹಿರಿಯರು ನಮಗೆಲ್ಲ ಇವತ್ತು ಹೇಳಿಕೊಟ್ಟಿದ್ದಾರೆ ಈ ಐದು ಆಚಾರ ವಿಚಾರಗಳು ನಮ್ಮ ಶ್ರೀಗಂಗಾ ಶ್ರೀಗಳು ಹಾಗೂ ಅವರ ಮಠದಲ್ಲಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಶಿವಕುಮಾರ್ ಶ್ರೀಗಳು ಆಶ್ರಯವಾಗಿ ಬಿಟ್ಟು ಹೋಗಿದ್ದಾರೆ ಎನ್ನೋದಕ್ಕೆ ಯಾವ ತರದ ಸಂಶಯ ಕೂಡ ಬೇಡ ಧರ್ಮ ಎಂದರೆ ಮನುಷ್ಯತ್ವ ಮನುಷ್ಯತ್ವವನ್ನು ರೂಪಿಸಿದಂತ ಇವತ್ತು ಪವಿತ್ರವಾದಂಥ ಕೆಲಸಕ್ಕೆ ನಾವು ಮಾಡಿದ್ದೇವೆ ನಾನು ಮಾತಾಡ್ಕೊಂಡವ್ರೆ ನಾನು ಗಂಟುಗಟ್ಲೆ ಮಾತಾಡಬೇಕಾಗ್ತದೆ ಮೊದಲೇ ನಮ್ಮ ಸೋಮಣ್ಣವರು ಟೈಮ್ ಬಗ್ಗೆ ಮಾತಾಡ್ತಿದ್ರು ನಮ್ಮ ಕೇಂದ್ರ ಸಚಿವರು ಹೊರಗಡೆ ಹೋಗಬೇಕಾಗ್ತದೆ ಅಂತೇಳಿ ಅದಕ್ಕೆ ನಾನು ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ ಇವತ್ತು ಮಹಾನ್ ಚೇತನ ಮಹಾನ್ ವಾದಿ ಇವತ್ತು ಶಿವಕುಮಾರ್ ಸ್ವಾಮೀಜಿಗಳವರ ಅವರ ಆಚಾರ ವಿಚಾರಗಳನ್ನು ನಾವೆಲ್ಲ ಮುಂದಿಟ್ಕೊಂಡು ಹೋಗೋಣ ಅದಕ್ಕೆ ಸರ್ವಜ್ಞ ಒಂದು ಕಡೆ ಒಂದು ಮಾತೇಳ್ತಾರೆ ಯೋಗಿಗಳಿಗೆ ಕುಲವಿಲ್ಲ ಆಶಕ್ಕೆ ತೊಲೆ ಕಂಬವಿಲ್ಲ ಸ್ವರ್ಗಕ್ಕೆ ಮೇಲು ಕೇಳು ಇಲ್ಲ ಹಂಗೆ ಈ ಮಠದಲ್ಲಿ ಬಡವ ಸಾಹುಕಾರ ಜಾತಿ ಧರ್ಮ ಇಲ್ಲದೆ ಎಲ್ಲನೂ ಕೂಡ ಮೂರ್ತಿ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಒಂದು ದೊಡ್ಡ ಹೆಸರಿದೆ ಅದರ ಹೆಸರಿನಲ್ಲಿ ನಾವು ನೀವೆಲ್ಲ ಸೇರಿ ಇದೊಂದು ಉಳಿಸ್ಕೊಂಡು ಈ ಸಂದರ್ಭದಲ್ಲಿ ಹೋಗೋಣ ಅಂತ ಹೇಳಿ ಇಂಥ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ನಾನು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾಡಿ ಈ ಒಂದು ಪವಿತ್ರವಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವಂತ ಭಾಗ್ಯ ನನಗೆ ದೊರಕಲ್ಲ ಅದಕ್ಕೆ ಶ್ರೀಗಳ ಪಾದಗಳಿಗೆ ಮತ್ತೊಮ್ಮೆ ನನ್ನ ಶಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ಬೇರೆ ದಿನ ಬಂದು ಶಿವಕುಮಾರ ನಮ್ಮ ಸಿದ್ಧಗಂಗಾ ಶ್ರೀಗಳು ಮತ್ತು ನಮ್ಮ ದೇಶಿಕೇರ ಸ್ವೀಗಳು ಬೇರೆ ಸಂದರ್ಭದಲ್ಲಿ ಸಿಗ್ತಾರೆ ಆಗ ಅನೇಕ ವಿಚಾರಗಳನ್ನು ನಿಮ್ಮತ್ತೆಲ್ಲ ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ಲರೂ ಕೂಡ ಮಾನ್ ಶ್ರೀ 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 ಶಿವಕುಮಾರ್ಗಳನ್ನ ಸ್ಮರಿಸಿಕೊಂಡು ನಮ್ಮ ನೆಮ್ಮದಿಯಲ್ಲಿ ಬದುಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ